ಆರೋಗ್ಯ ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಕಲಬುರಗಿಯ ಪ್ರಖ್ಯಾತ ಕಣ್ಣಿನ ವೈದ್ಯರಾದಂಥ ಡಾಕ್ಟರ್ ಉದಯ್ ಪಾಟೀಲ್ ಅವರಿದ್ದಾರೆ. ಅವರು ಸಮುದಾಯಕ್ಕಾಗಿ, ಸಮುದಾಯದ ಅಂಧತ್ವಕ್ಕಾಗಿ ಸತತ ಹನ್ನೊಂದು ವರ್ಷಗಳವರೆಗೂ ಮೊಬೈಲ್ ಕ್ಲಿನಿಕ್ ಅನ್ನ ತಗೊಂಡು ಊರೂರಿಗೆ ಹೋಗಿ ಅವ್ರಿಗೆ ಅಂಧತ್ವ ನಿವಾರಣೆ ಮಾಡಿದಂತ ಮಹಾನ್ ವ್ಯಕ್ತಿ. ಇವತ್ತು ಅವರು ಸಮುದಾಯದ ಅಲ್ಲಿ ಕಣ್ಣಿನ ಆರೋಗ್ಯ ಅಂದ್ರೆ ಕಮ್ಯುನಿಟಿ ಆಫ್ಥಾಲ್ಮಾಲಜಿ ಬಗ್ಗೆ ಮಾತಾಡಕ್ಕೆ ಬಂದಿದ್ದಾರೆ. ನಮಸ್ಕಾರ ಉದಯ್ ಅವರೇ.
ನಮಸ್ಕಾರ ನಮಸ್ಕಾರ.
ಈಗ ನಮ್ಮ ಜನರಲ್ಲಿ ಮಕ್ಕಳು ಸ್ವಲ್ಪ ಕಣ್ಣು ಮಂಜಾಗ್ತಾ ಇದ್ದಂಗೆ ತಕ್ಷಣಕ್ಕೆ ಆ ಆಸ್ಪತ್ರೆ ಕರ್ಕೊಂಡು ಹೋಗಿ ಕನ್ನಡಕ ಕೊಡಿಸ್ತಾರೆ, ಅದೆಲ್ಲ ಸರಿ. ಆದ್ರೆ ವಯಸ್ಸಾದವ್ರನ್ನ ಬಹಳ ನಿರ್ಲಕ್ಷ್ಯ ಮಾಡ್ತಾರೆ ಅವರು. ಇದೇನು ವಯಸ್ಸಾಯ್ತು ಅದಕ್ಕೆ ಅಂತ ಬಿಟ್ಬಿಡ್ತಾರೆ. ಹಾಗಾಗಿ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಈ ಅಂಧತ್ವದ ಎಷ್ಟು ಮಹತ್ವ ಇದೆ, ಆಮೇಲೆ ಅದು ಎಷ್ಟು ಜನರಲ್ಲಿ ಇದೆ ಅನ್ನೋದನ್ನ ದಯವಿಟ್ಟು ತಿಳಿಸಿ.
ನಮಸ್ಕಾರ ಮೇಡಮ್. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅನ್ನಂತೆ ಈ ಸಮುದಾಯ ಕಣ್ಣಿನ ಆರೋಗ್ಯ ರಕ್ಷಣೆ, ಕಮ್ಯುನಿಟಿ ಆಪ್ಥಾಲ್ಮಾಲಜಿ, ಇದು ಒಂದು ಬಹಳ ನೆಗ್ಲೆಕ್ಟೆಡ್ ಬ್ರಾಂಚ್ ಅಂದ್ರೂ ಪರವಾಗಿಲ್ಲ ನಮ್ಮ ಆಪ್ಥಾಲ್ಮಾಲಜಿ.
ಹ್ಮ್ ಹ್ಮ್ ಹೌದು
ಹಾ ಈಗ ಏನಾಗಿದೆ ಮೇಡಮ್ ಅಂದ್ರೆ, ಈಗ ಕಣ್ಣಿನ ತಜ್ಞರು ಈ ಸಿಟಿಯಲ್ಲಿ ಒಂದೊಂದು ಓಣಿಯಲ್ಲಿ ಸಿಗ್ತಾರೆ ನಿಮಗೆ.
ಹೌದು
ಆದ್ರೆ ನಮ್ಮ ಭಾರತ ಹಳ್ಳಿಗಳ ದೇಶ, ಇನ್ನೂ ಎಪ್ಪತ್ತು ಪರ್ಸೆಂಟ್ ಜನರು ಹಳ್ಳಿಯಲ್ಲೇ ಇದ್ದಾರೆ.
ಹೌದು ಹೌದು ಹಾ
ನೀವು ನೋಡ್ಬೇಕು, ಬೆಂಗಳೂರು ಊರಲ್ಲಿ ಸುಮಾರು ಎರಡ್ನೂರ್ ಮುನ್ನೂರರೇ ಕಣ್ಣಿನ ಡಾಕ್ಟರ್ ಇರ್ಬೇಕು ನನ್ನ ಪ್ರಕಾರ ಕಲಬುರಗಿ.
ಹೌದು ಹೌದು ಹೌದು
ಆದ್ರೆ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರ ಹೋದ್ರೆ ತಾಲೂಕಾ ಹೆಡ್ ಕ್ವಾರ್ಟರ್ ಅಲ್ಲಿ ತಜ್ಞರ ವೈದ್ಯರ ಅಭಾವ ಇದೆ.
ಹ್ಮ್ ಹೌದು
ಹಳ್ಳಿಯಲ್ಲಂತೂ ನಿಮ್ಗೆ ಯಾರು ಕಾಣ್ತಾನೆ ಇಲ್ಲ. ಇನ್ನು ನಾವು ಆರ್ ಎಂ ಪಿ ಡಾಕ್ಟರ್ ಮೇಲೆ ಅವಲಂಬನೆ ಇದ್ದೇವೆ.
ಹೌದು
ಮತ್ತೆ ಅಲ್ಲಿ ಜನರಿಗೆ ಕೂಡ ಕಣ್ಣಿನ ಪ್ರಾಬ್ಲಮ್ ಇರ್ತದಲ್ಲ.
ಹೌದು
ನಾವು ಒಂದ್ ಕಡೆ ಒಂದು ಸಮಾಜ ಸಮುದಾಯ ಒಂದ್ ಕಡೆ ಇದೆ, ವೈದ್ಯರು ಒಂದ್ ಕಡೆ ಇದ್ದಾರೆ, ಎಲ್ಲ ದೊಡ್ಡ ಒಂದು ಗ್ಯಾಪ್ ಇದೆ.
ಹ್ಮ್ ಹೌದು ಹ್ಮ್ ಹೌದು ಹೌದು
ಸೊ ಆ ಗ್ಯಾಪ್ ಅನ್ನು ಮುಚ್ಚಲು ಸರ್ಕಾರದವರು ಒಂದು ಶುರು ಮಾಡಿದ ಕಾರ್ಯಕ್ರಮ
ಹ್ಮ್ ಕರ್ತವ್ಯ ಕರ್ತವ್ಯ ಹ್ಮ್
National Programme for Control of Blindness, ರಾಷ್ಟ್ರೀಯ ಅಂಧತ್ವ ನಿವಾರಣಾ ಕಾರ್ಯಕ್ರಮ ಸರ್ಕಾರದ
ಆ ಓ, ಇದು ರಾಷ್ಟ್ರೀಯ ಪ್ರೋ ಕ- ಕಾರ್ಯಕ್ರಮ. ಓಕೆ, ಹಾ ಹಾ
ರಾಷ್ಟ್ರೀಯ ಕಾರ್ಯಕ್ರಮ. ಹಂಗ್ ಬಾಕಿ ಕಾರ್ಯಕ್ರಮ ಇದಾವೆಲ್ಲ. ಹಂಗ ಹತ್ತೊಂಬತ್ ನೂರ ಎಪ್ಪತ್ತಾರನಾಗ ಇದು ಕರ್ತಾರ್ ಸಿಂಗ್ ಕಮಿಟಿಯವರು ಪ್ರಪೋಸ್ ಮಾಡಿದ್ಮೇಲೆ ಸರ್ಕಾರದವರು ಶುರು ಮಾಡಿದ ಕಾರ್ಯಕ್ರಮ.
ಹ್ಮ್ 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 ಹಾ ಹ್ಮ್ ಹ್ಮ್
ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರದು ಕೂಡ ಒಂದು ಸಹಾಯಧನ ಇರ್ತದೆ, ಇದರಲ್ಲಿ ಸಹಯೋಗ ಇರ್ತದೆ.
ಸಹಯೋಗ ಇದೆ. ಹಾ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಆ, ತಜ್ಞ ವೈದ್ಯರು ಈ ಸಮುದಾಯದಲ್ಲಿ ಬರ್ತಕ್ಕಂತಹ ಕಣ್ಣಿನ ರೋಗಿಗಳಿಗೆ ನೀವು ಅಂದಂಗ ಯಾರಿಗೆ ಪರಿಸ್ಥಿತಿಯೇ ಇರೋದಿಲ್ಲ, ಆ ಮೆಡಿಕಲ್ ಕಾಲೇಜ್ ಬಂದು ತೋರ್ಸೋದಾಗೋದಿಲ್ಲ, ಅಥವಾ ಖಾಸಗಿ ವೈದ್ಯರ ಹತ್ರ ಹೋಗಿ ತಮ್ಮ ಕಣ್ಣಿನ ತಪಾಸಣೆ ಮಾಡೋದಾಗೋದಿಲ್ಲ.
ಹ್ಮ್ ಹ್ಮ್ ಹಾ ಹೋಗಕ್ಕಾಗಲ್ಲ, ಖರ್ಚು ದುಬಾರಿ ಇರುತ್ತೆ. ಹೌದು. ಹ್ಮ್
ಅಂತವ್ರ ಸಲುವಾಗಿ ಸಮುದಾಯ ಕಣ್ಣಿನ ಆರೋಗ್ಯ ತಜ್ಞ ಒಂದು ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಒಂದು ಬ್ರಾಂಚ್ ಮಾಡಿ, ಆ ಸರ್ಕಾರದವರು ಸಾಕಷ್ಟು ಇದರಲ್ಲಿ ವೈದ್ಯರನ್ನು ಅಪಾಯಿಂಟ್ಮೆಂಟ್ ಮಾಡಿ, ಆಮೇಲೆ ಅವ್ರ ಕೆಳಗೆ ಪ್ಯಾರಾಮೆಡಿಕಲ್ ಸ್ಟಾಫ್ ಅಂತಾರಲ್ಲ, ಹಿಂದೆ ಆಪ್ಟೋಮೆಟ್ರಿ ಅಂತ ನಾವು ಈಗೆಲ್ಲ ಅದು ಏನ್ ಮಾಡಿದಾರೆ, ಆಪ್ಥಾಲ್ಮಿಕ್ ಅಸಿಸ್ಟೆಂಟ್ ಅಂತ ಹೇಳಿ ಒಂದು ಕೋರ್ಸ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಹಳ್ಳಿ ಹಳ್ಳಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಪೋಸ್ಟಿಂಗ್ ಮಾಡಿ.
ಹ್ಮ್ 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 ಹೌದು ಹ್ಮ್ ಹಾ ಹಾ ಅಂದ್ರೆ ಇದು ಅಂದ್ರೆ ಈ ಆಪ್ಟಿಕಲ್ಸ್ ಅಂತ ಕಣ್ಣನ್ನ ಟೆಸ್ಟ್ ಮಾಡಿ ಕನ್ನಡಕ ಕೊಡೋರು ಅವ್ರದ್ದು ತಯ್ಯ ತರಬೇತಿನ? ಓ
ಅವ್ರು ಮುಂಚೆ ಹಂಗಿತ್ತಲ್ಲ, ಅದು ಕಾನ್ಸೆಪ್ಟ್ ಚೇಂಜ್ ಆಗಿದೆ ಈಗ.
ಹಾ ಓಕೆ ಹಾ
ಮೊದಲು ಬರೀ ನಾವು ನಂಬರ್ ಕೊಡ್ತಿದ್ದೆವು. ಈಗ ಅವರಿಗೆ ಕಣ್ಣಿನ ಕೆಲವು ರೋಗಗಳ ಬಗ್ಗೆ ಸಮುದಾಯದ ಹಾ, ಅದನ್ನು ಟ್ರೈನಿಂಗ್ ಕೊಡ್ತೇವೆ ಅವರಿಗೆ.
ಆ, ಅದನ್ನು ತಿಳಿಸ್ಕೊಟ್ಟಿದ್ದಾರೆ. ಓಕೆ ಹಾ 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 ಹಾ
ಕಣ್ಣಿನಲ್ಲಿ ಬರ್ತಕ್ಕಂತ common eye disease, school health programs, vitamin A deficiency, anganwadi ಕೇಂದ್ರಕ್ಕೆ ಹಾ ಅಂಗನವಾಡಿ ಕೇಂದ್ರಕ್ಕೆ ವಿಸಿಟ್ ಮಾಡೋದು, ಇವೆಲ್ಲ ಟ್ರೈನಿಂಗ್ ಕೊಟ್ಟು ಆಮೇಲೆ ಫ್ಲಿಪ್ ಕಾರ್ಟ್ ಕೊಟ್ಟು ಅವರಿಗೆ ಅವ್ರ ಮುಖಾಂತರ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ ಅಲ್ಲಿ ವೈದ್ಯರಿಗೆ ಆಗಲಿ ಅಥವಾ ಅಲ್ಲಿ ಹೆಲ್ತ್ ಸ್ಟಾಫಿಗೆ ಆಗಲಿ ಅವ್ರಿಗೆ ಅವೇರ್ನೆಸ್ ಕೊಟ್ಟು ಫ್ಲಿಪ್ಕಾರ್ಟ್ ತೋರಿಸಿ ಯಾರಿಗೆ ಕಣ್ಣು ಕಾಣೋದಿಲ್ಲ.
ಹಾ ಹಾ A ಡೆಫಿಷಿಯನ್ಸಿ. ಹಾ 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 ಹ್ಮ್ ಹಾ ಹ್ಮ್
ಪ್ರತಿ ಒಂದು ಆರೋಗ್ಯ ಕೇಂದ್ರದಲ್ಲಿ ವಿ ಬಿ ಆರ್ ಅಂತ ಇರ್ತದೆ, ವಿಜುವಲಿ ಬ್ಲೈಂಡ್ ರಿಜಿಸ್ಟರ್ ಅಂತ ಹೇಳಿ.
ಹ್ಮ್
ಹೆಂಗ್ ನಾವು ಫ್ಯಾಮಿಲಿ ಪ್ಲಾನಿಂಗ್ ಇಮ್ಯುನೈಸೇಷನ್ ಮಾಡ್ತೇವಲ್ಲ, ಅದೇ ಪ್ರಕಾರ ಕೂಡ ಒಂದು ಸಮುದಾಯದಲ್ಲಿ ಎಷ್ಟು ಮಂದಿ ಕಣ್ ಕಾಣ್ತಾ ಇಲ್ಲ ಅವ್ರದ್ದು ಒಂದು ರಿಜಿಸ್ಟರ್ ಮಾಡಿ ಅದ್ರ ಪ್ರಕಾರ ನಾವು ಕಾರ್ಯಕ್ರಮ ಹಾಕೊಂಡು ಸರ್ವಸಾಮಾನ್ಯವಾಗಿ ಈ ಭಾರತದಲ್ಲಿ ಈ ಅಟ್ ಪ್ರೆಸೆಂಟ್ ಒಂದು ಸಾವಿರ ಜನಸಂಖ್ಯೆ ಇತ್ತಂದ್ರ ಸುಮಾರು ಆರರಿಂದ ಎಂಟು ಜನರಿಗೆ ಕಣ್ಣಿನ ಪ್ರಾಬ್ಲಮ್ ಇರ್ತದೆ.
ಓಕೆ ಹ್ಮ್ ಹಾ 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 ಹ್ಮ್ ಹಾ ಇದ್ದೇ ಇರುತ್ತೆ. ಹಾ ಹಾ
ಅದು ಹಾ ದೃಷ್ಟಿದೋಷ ಅನ್ರಿ, ಕನ್ನಡಕ ಅನ್ರಿ, ಕ್ಯಾಟ್ರಾಕ್ಟ್ ಅನ್ರಿ, ಅಥವಾ ವಿಟಮಿನ್ ಡೆಫಿಷಿಯನ್ಸಿ ಅನ್ರಿ, ಮತ್ತೇನೋ ಮತ್ತೇನೋ ಇರ್ತದೆ.
ಹ್ಮ್ ಬಿಂದು ಹಾ ಹ್ಮ್ ಇರುತ್ತೆ ಹೌದು ಗ್ಲೋಕೋಮಾ.
ಅವ್ರು ನಾವು ಪ್ರತಿ ಆರರಿಂದ ಎಂಟು ಜನರಿಗೆ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿ ಅವರಿಗೆ ಸೂಕ್ತವಾಗಿ ಪರಿಹಾರ ಕೊಟ್ಟು ಅವ್ರಿಗೆ ಏನ್ ಕ್ಯಾಟ್ರಾಕ್ಟ್ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ರಿ ಅಥವಾ ಕನ್ನಡಕ ಕೊಡ್ರಿ, ಶಾಲೆ ಮಕ್ಕಳ ಕಣ್ ತಪಾಸಣೆ ಮಾಡ್ರಿ, ಸ್ಕೂಲ್ ಡ್ರಾಪ್ ಔಟ್ ಆಗಬಾರ್ದು, ಇವೆಲ್ಲ ಕಾರ್ಯಕ್ರಮ ನಾವು ಟ್ರೈನಿಂಗ್ ಕೊಟ್ಟು ಇವು ಸಮುದಾಯ ಸಮುದಾಯ ಕಣ್ಣಿನ ಆರೋಗ್ಯ.
ಹ್ಮ್ ಹಾ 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 ಹೌದು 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 ಹೌದು
ಈ ಬಾಕಿದವ್ರು ಏನ್ ಮಾಡ್ತಾರ, ಅದು ಕ್ಯೂರೇಟಿವ್ ಟ್ರೀಟ್ಮೆಂಟ್, ಈ ಲೆನ್ಸ್ ಹಾಕಿದ್ರಿ, ಆಪರೇಷನ್ ಮಾಡಿದ್ರಿ, ಅದು ಬೇರೆ.
ಹೌದು ಹೌದು
ಇದು ನಾವು ಕೊಡ್ತಕ್ಕಂತ ಅವ್ರಿಗೆ ಡೋರ್ ಅವ್ರ ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಅದರ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅವರು ಕೂಡ ಕಣ್ಣು ಕಾಣ್ಲಿ.
ಹೌದು ಹಾ ಹ್ಮ್
ಈ ಆ, ಸ- ತಮ್ಮ ಜೀವನ ಸಂಧ್ಯಾ ಸಮಯದಲ್ಲಿ ಈ ಬೆಳಗ್ಗೆ ಮುಂಜಾನೆ ಬೆಳಗು, ಸಂಜೆಗೆ ಸೂರ್ಯಾಸ್ತ, ಈ ಹಕ್ಕಿಗಳ ಗುಟ್ಟಿಂದ ನೋಡ್ಲಿ ಅವ್ರಿಗೆ ಇಲ್ಲಿ ಮಕ್ಕಳು ಕೂಡ ಎಸ್ಪೆಷಲಿ ಗರ್ಲ್ಸ್ ಡ್ರಾಪ್ ಔಟ್ ಆಗೋದ್ ಬೇಡ ಸ್ಕೂಲಿಗೆ.
ಹ್ಮ್ ಹ್ಮ್ ಸೂರ್ಯನ ನೋಡುವಂತ ಭಾಗ್ಯ ಅವ್ರಿಗಿರ್ಲಿ ಅಂತ. ಹಾ ಹ್ಮ್ ಹೌದು
ಡ್ರಾಪ್ ಔಟ್ ಹೇಳಿದ್ರೆ ಒಂದ್ ನಿಮ್ಮ ಹುಡುಗಿಗೆ ನಾನು ಹೆಂಗ್ ಟ್ರೈನಿಂಗ್ ಕೊಟ್ಟೆ, ಆಕೆ ಇಂಗ್ಲೆಂಡ್ ಹೋದ್ರು ನಿಮ್ಗೆ ಹೇಳಿದ್ದೆ ಒಂದು ಹುಡುಗಿ, ಅವ್ರು ಡ್ರಾಪ್ ಔಟ್ ಆಗಬಾರ್ದು, ಅವರು ಓದ್ಲಿ.
ಹಾ ಹ್ಮ್ ಹ್ಮ್
ಸರ್ವ ಶಿಕ್ಷಣ ಅಭಿಯಾನದಾಗ ಅವರು ಎಸ್ಪೆಷಲಿ ಗರ್ಲ್ಸ್, ಎಲ್ಲಾರು ಗರ್ಲ್ಸ್ ಅಂತ ಎಲ್ಲ ಎಲ್ಲ ಹುಡುಗರು ಶಾಲೆಗೆ ಹೋಗ್ಲಿ, ವಿದ್ಯಾವಂತರಾಗ್ಲಿ.
ಹ್ಮ್ ಹೌದೌದು ಮಕ್ಕಳಂದ್ರೆ ಮಕ್ಕಳು ಎಲ್ಲರಿಗೂ ಕಣ್ಣು ಚೆನ್ನಾಗ್ ಕಾಣ್ಬೇಕು.
ಮಕ್ಕಳು ಕಣ್ಣು ಮಾಡಿ ಅದು ಸ್ಕೂಲ್ ಹೆಲ್ತ್ ಪ್ರೋಗ್ರಾಮ್ ಅಲ್ಲಿ.
ಹೌದು ಹೌದು
ಆಮೇಲೆ ಮ- ಮಧ್ಯ ವಯಸ್ಕರಿಗೆ ಗ್ಲಕೋಮಾ ಬಹಳ ಬಹಳ ಬರ್ತದೆ, ಅವ್ರಿಗೆ ಕಣ್ಣು ಕಾಣ್ತಾ ಇರಂಗಿಲ್ಲ, ಸೂಜಿ ಮನೆ ಪೋಂಚಿ ಬರಂಗಿಲ್ಲ, ತಲೆಯಲ್ಲಿ ಹಕ್ಕಿ ಏನ್ ತೆಗ್ಲಿ ಬರಂಗಿಲ್ಲ, ಅಂತವ್ರಿಗೆ ಕನ್ನಡಕ ಕೊಟ್ಟು ಅವ್ರು ಆ ಬಹಳ ನೋಡಿ ಮೇಡಮ್.
ಹ್ಮ್ ಹೌದು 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 ಹಾ ಅಯ್ಯೋ ಹಾ ಹೌದೌದು ಹಾ
ಹಾಗಾಗಿ ಅವ್ ಏನಾಗಿತ್ತು ಕಾಣ್ತಿರಲ್ಲ, ಯಾವ್ದೋ ಹುಡುಗಿ ತಲೆ ಕೈ ಆಡ್ಕೋದ್ ಕುಳಿತಾರ ಹಿಂದಲ್ಲಿ, they cannot see ಅಲ್ಲ.
ಹಾ ಹೌದೌದು
ಆಮೇಲೆ ಅಕ್ಕಿ ಬ್ಯಾಳೆ ಹಾಕಿ ಬರಂಗಿಲ್ಲ ಕಣ್, ಅದು ಅವ್ರಿಗೆ ಸಿಂಪಲ್ ಒಂದ್ ನಂಬರ್ ಕೊಟ್ರೆ they can do that work.
ಹೌದೌದು ಹೌದೌದು ಹೌದು.
ಹೌದೌದು.
ಅವರಿಗೆ ಐಡೆಂಟಿಫೈ ಮಾಡಿ, ಇವೆಲ್ಲ ಸಮುದಾಯ ಆರೋಗ್ಯ ಕಣ್ಣಿನ ಬರ್ತದೆ ಇಲ್ಲ, ನಾವು ಅವ್ರ ಅವ್ರ ಡೋರ್ ಸ್ಟೆಪ್ಪಿಗೆ ಹೋಗಿ ಅವ್ರನ್ನ ಐಡೆಂಟಿಫೈ ಮಾಡಿ, ಯಾರಿಗೆ ಕಣ್ಣು ಕಾಣೋದಿಲ್ಲ, ಪೊರೆ ಬಂದಿರ್ತದೆ, ಹಿಂಗ್ ಅದು ತೋರಿಸ್ತೀವಿ.
ಹ್ಮ್ ಹೌದೌದು ಹ್ಮ್ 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 ಹ್ಮ್
ಪೊರೆ ಕೆಲವು ಕಾರ್ಟ್ ಫ್ಲಿಪ್ ಕಾರ್ಟ್ ಮಾಡಿ ಹೊರೆ ಪೊರೆ ಅಂದ್ರೆ ಹಿಂಗಿರ್ತದೆ, ಕ್ಯಾಟ್ರಾಕ್ಟ್ ಅಂತ ಹಿಂಗ್ ಬರ್ತದೆ, ವೈಟ್ ರಿಫ್ಲೆಕ್ಸ್ ಇರ್ತದೆ, ಎಲ್ಲ ಟ್ರೈನಿಂಗ್ ಕೊಟ್ಟು ಮಂತ ಹಂತ ಹಂತವಾಗಿ ಆರೋಗ್ಯ ಕಾರ್ಯಕರ್ತರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು ಅದು ಎಲ್ಲ ಮಾಡಿದ್ರೆ ನಾವು ನ್ಯಾಷನಲ್ ಪ್ರೋಗ್ರಾಮ್ ಕಂಟ್ರೋಲ್ ಬ್ಲೈಂಡ್ನೆಸ್ ಮಾಡಿ ಮುಂದಿನ ಪೀಳಿಗೆ ಎಲ್ಲರಿಗೂ ಕಣ್ಣ ಕಾಣ್ಲಿ ಅಂತ ಹೇಳಿ ಮಾಡ್ತಕ್ಕಂಥ ಇದು ಸಮುದಾಯ ಆರೋಗ್ಯ ಕಾರ್ಯಕ್ರಮ.
ಹ್ಮ್ ಹಾ ಹ್ಮ್ ಹಾ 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 ಹೌದು ಸರ್, ಈಗ ನೀವು ಈ ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಪ್ರಾರಂಭವಾದ ರಾಷ್ಟ್ರೀಯ ಕಾರ್ಯಕ್ರಮ ಈಗ ಎಷ್ಟ್ರ ಮಟ್ಟಿಗೆ ಬೆಳೆದಿದೆ, ಅದು ಎಷ್ಟ್ರ ಮಟ್ಟಿಗೆ ತಲುಪಿದೆ, ಆಮೇಲೆ ಮೊದಲು ಎಷ್ಟಿತ್ತು, ಈಗ ಎಷ್ಟು ಆ, ಸಂಖ್ಯೆ ಇದೆ, ಆ, ಮತ್ತೆ ಇನ್ನೂ ಏನ್ ಮಾಡ್ಬೋದು, ದಯವಿಟ್ಟು ತಿಳಿಸಿ ಸರ್.
ಇಂಟ್ರೊಡಕ್ಷನ್. ಓ ಅವಾಗ ಸ್ಟಾರ್ಟ್ ಮಾಡಿದ ಕಾರ್ಯಕ್ರಮ ಈಗೀಗ ಮಾಡೋದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಟಾರ್ಟ್ ಮಾಡಿದಾಗ ಮೆಡಿಕಲ್ ಕಾಲೇಜ್ ಅಷ್ಟೇ ಮೊಬೈಲ್ ಯೂನಿಟ್ ಇದ್ದು, P and S M department ಕಣ್ಣಿನ ಹೋಗಿ ಅಲ್ಲಿ ಎಲ್ಲೋ ಒಂದು ಕ್ಯಾಂಪ್ ಮಾಡಿ ಅವೇರ್ನೆಸ್ ಸ್ಕೂಲ್ ಪ್ರೋಗ್ರಾಮ್ ಇದ್ದಿಲ್ಲ ಅವಾಗೆಲ್ಲ, ವಿಟಮಿನ್ ಡಿಫಿಷಿಯನ್ಸಿ.
ಹಾ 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 ಇರ್ಲಿಲ್ಲ. ಹೌದು ಹೌದು
ಈಗ ಏನಾಗಿ ಬಿಟ್ರಿ ಮೇಡಮ್, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಈಗ ಕಣ್ಣಿನ ಆಪರೇಷನ್ ಮೋದಿ ಮಾಡೋದು ಆಪರೇಷನ್, ನಾವು ಮಾಡೋದು ಆಪರೇಷನ್ ಬಹಳ ಡಿಫರೆನ್ಸ್ ಇದೆ.
ಹೌದು ಬಹಳ ವ್ಯತ್ಯಾಸ ಇದೆ. ಹೌದು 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 ಹೌದು.
ಕೇವಲ ಇಂಪ್ಲಾಂಟೇಶನ್, ಆಮೇಲೆ
ಬಟ್ ಅವರು ವಿಶ್ವ ದಾಖಲೆ ಮಾಡಿದ್ರು, ಯಾಕಂದ್ರೆ ಅವ್ರಿಗೆ ಅವಾಗ ಏನೂ ಇರ್ಲಿಲ್ಲ, ಅದು ಅಷ್ಟಾದ್ರೂ ಬಂತಲ್ಲ ಅಂತ ಸಂತೋಷ ಪಡ್ತಾ ಇದ್ರು ಜನ. ಹೌದು ಹೌದು
ಮತ್ತೆ ಈಗ ಈಗ ಅದು ದಪ್ಪ ಕನ್ನಡಕ ಹೋಯ್ತು, ಲೆನ್ಸ್ ಬಂತು, ಲೆನ್ಸ್ ಎಲ್ಲ ಮತ್ತೆ ಫೇಕೋ ಬಂತು, ಎಲ್ಲ ಒ ಪಿ ಡಿ ಪ್ರೊಸೀಜರ್ ಅಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ.
ಹೌದೌದು ಹೌದು
ಇದು ಗವರ್ಮೆಂಟ್ ಕೂಡ ಫೆಸಿಲಿಟಿ ಬರ್ತಾ ಇದೆ ಈಗ, ಲಾಟ್ ಆಫ್ ಇಂಪ್ರೂವ್ಮೆಂಟ್.
ಹೌದು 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 ಹೌದು
ಆಮೇಲೆ ಸ್ಪೆಕ್ಟಿಕಲ್ ಕಾರ್ಡ್ ಕೊಡೋದು ಮುಂಚೆ ಇರ್ಲಿಲ್ಲ, ಈಗ ನಾವು ಸ್ಪೆಕ್ಟಿಕಲ್ ಕೂಡ ಮಕ್ಕಳಿಗೆ ಕೊಡ್ತೇವೆ, ಸ್ಪೆಕ್ಟಿಕಲ್ ಕೊಡ್ತೇವೆ.
ಹೌದು ಹೌದು
ಆಮೇಲೆ ಟ್ರೈನ್ the staff. ಅಲ್ಲಿ ಪ್ರತಿಯೊಂದು ಆರೋಗ್ಯ ಕೇಂದ್ರಕ್ಕೆ ಕಣ್ಣಿನ ಡಾಕ್ಟರ್ ಇದ್ದಾರೆ.
ಹ್ಮ್
ಈಗ ಮುಂಚೆ ಎಲ್ಲಿ ಒಂದು ದೊಡ್ಡ ಮೆಡಿಕಲ್ ಕಾಲೇಜ್ ಒಬ್ರಿದ್ರು, ಈಗ ಪ್ರತಿಯೊಂದು ಸಮುದಾಯ ಆ ಆರೋಗ್ಯ ಕೇಂದ್ರದಲ್ಲಿ ನೇತ್ರ ತಜ್ಞರಿದ್ದಾರೆ.
ಹಾ ಹಾ ಹ್ಮ್ ಹಾ
ಅಲ್ಲಿ ಎಸೆನ್ಷಿಯಲ್ ಇಕ್ವಿಪ್ಮೆಂಟ್ಸ್ ಇವೆ, ಅವರು ತಪಾಸಣೆ ಮಾಡ್ತಾರೆ.
ಹಾ
ಅಲ್ಲಿ ಅವ್ರು ಅಂಧತ್ವ ಹುಡುಗರಿಗೆ ಅಲ್ಲೇ ಕ್ಯಾಂಪ್ ಆಗಲಿ ಅಥವಾ ಸಮೀಪದ ತಾಲೂಕು ಆಸ್ಪತ್ರೆ ಆಗಲಿ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ಅಲ್ಲಿ ಕಣ್ಣಿನ ಆಪರೇಷನ್ ನಡೀತಾ ಇದೆ, ಸಾಕಷ್ಟು ನಡೀತಾ ಇದೆ.
ಹಾ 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 ಹೌದು
ಆದ್ರೆ ಇನ್ನೂ ಆಗ್ಬೇಕು, ಸಾಕಷ್ಟು ಆಗ್ಬೇಕು. ಆನ್ ಎವರೇಜ್ ಒಂದು ಪ್ರತಿ ಹಾ
ಅಲ್ಲ, ಯಾಕಂತಂದ್ರೆ ಆವಾಗಿನ ಜನಸಂಖ್ಯೆಗೂ ಈಗೂ ವಿಪರೀತ ಆಗ್ಬಿಟ್ಟಿದೆ.
ಪ್ರಿಂಟ್ ಆಗಿದೆ,
ಸೊ ಜನಸಂಖ್ಯೆ ಜನಸಂಖ್ಯೆ ಬೆಳೆದಂಗ ನಮ್ ಕೆಲ್ಸಾನು ಬೆಳೆಯುತ್ತೆ, ಆಮೇಲೆ ಜನರ ಸೇವೆನೂ ಹೆಚ್ಚಾಗ್ಬೇಕಾಗತ್ತೆ.
ಕೆಲಸ ಬಂದಿದೆ,
ಹೌದು.
ಬ್ಯಾಕ್ಲಾಗ್ ಬಹಳ ಆಗ್ತಾ ಇದೆ. ಗೌರ್ಮೆಂಟ್ ಇದ್ರ ಪ್ರಕಾರ ಪ್ರತಿಯೊಂದು I surgeon ಪ್ರತಿ ವರ್ಷ ಆನ್ ಎವರೇಜ್ ಏಳ್ನೂರ ಎಪ್ಪತ್ತು ಆಪರೇಷನ್ ಮಾಡ್ಬೇಕು ಅವರು.
ಹ್ಮ್ ಹಾ ಹಾ
ಸೆವೆನ್ ಸೆವೆಂಟಿ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡಿದ್ರೆ ತಿಂಗಳ ಒಂದು ಅರವತ್ತು ಹಿಡ್ರಿ ಸರಾಸರಿ, ದಿನ ಎರಡು ಮಾಡ್ಬೇಕು ಅಂದ್ರೆ ನಮ್ ಬ್ಯಾಕ್ಲಾಗ್ ಕ್ಲಿಯರ್ ಅಂತ.
ಹೌದು ಓಕೆ ಓಕೆ ಹಾ ಹಾ ಹಾ
ಅದರ್ವೈಸ್ ಬ್ಯಾಕ್ಲಾಗ್ ಆಡಿಂಗ್
ಅನ್- ಅ- ಅನ್- ಅಂದ್ರೆ ಅಂದ್ರೆ ಟಾರ್ಗೆಟ್ ಕೊಟ್ಟಿರೋದು ಅಷ್ಟು, ನೀವು ಅಷ್ಟು ಮಾಡಿದ್ರೆ ಅಷ್ಟು ಮಾಡಿದ್ರೆ ಅಂಧತ್ವ ಸ್ವಲ್ಪ ನಿಯಂತ್ರಣಕ್ಕೆ ಬರುತ್ತೆ ಅಂತ.
ಅಷ್ಟಿದೆ ಅಂತ ಆಗ್ತದೆ. ಅದು ಪ್ರತಿಯೊಂದು ಈಗೆಲ್ಲಾ ಕಡೆ ಈ ಮೆಡಿಕಲ್ ಕಾಲೇಜಲ್ಲಿ ಕ್ಯೂರಿಟಿ ಕೊಡ್ತಾರೆ, ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ.
ಹ್ಮ್ ಮಾಡೋದಿಲ್ಲ, ಹೌದು ಹೌದು.
So I what I appeal, every medical college should have ಒಂದು community ಒಂದು ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಡಿಪಾರ್ಟ್ಮೆಂಟ್.
Should have, should have. ಹೌದು ಹೌದು
ಅದರಲ್ಲಿ ಅವ್ರಿಗೆ ಅವ್ರಿಗೆ ಹೆಲ್ಪ್ ಆಗ್ತದೆ.
ಹೌದು ಹೌದು ಹೌದು
ಪಿ ಜಿಗಳಿಗೆ they get lot of exposure.
ಹೌದು
ಅವ್ರು ಹಳ್ಳಿಗೆ ಹೋಗ್ತಾರೆ, ಆಪರೇಷನ್ ಕಲಿತಾರೆ.
ಹೌದು ಹೌದು ಹೌದು
ಅದೇ ರೀತಿ ಮೆಡಿಕಲ್ ಕಾಲೇಜ್ ಕೂಡ ಹೆಸರು ಬರ್ತದೆ, ಸಾಕಷ್ಟು ವರ್ಕ್ ಇದೆ ಅಂತ ಹೇಳಿ.
ಹೌದೌದು. ನಾವು ನಾವು ಹೌಸ್ ಸರ್ಜನ್ ಆಗಿದ್ದಾಗ ನಮಗೆ ಕಳ್ಸ್ಕೊಡ್ತಾ ಇದ್ರು, ಮೂರ್ ತಿಂಗಳು ಕಮ್ಯುನಿಟಿ ಮೆಡಿಸಿನ್ ಅಂತ ಹಳ್ಳಿಗೆ ಪೋಸ್ಟಿಂಗ್ ಮಾಡ್ತಾ ಇದ್ರು.
ಹಾ ಹಾ.
ಹಂಗಾಗಿ ಎಲ್ಲಾ ಮೆಡಿಕಲ್ ಕಾಲೇಜಸ್ ಈಗ ಒಂದು ಹತ್ತತ್ತು ಹಳ್ಳಿಗಳನ್ನ ಅಡಾಪ್ಟ್ ಮಾಡ್ಕೊಂಡ್ಬಿಟ್ರೆ ಆ ಅಂಧತ್ವ ತಾನಾಗೆ ಹೋಗುತ್ತೆ ಅಂತ ಹೇಳ್ಬೋದು ನಾವು.
ಆಮೇಲೆ ಗೌರ್ಮೆಂಟ್ ಏಡ್ ಇದೆ ಮೇಡಮ್, ಫ್ರೀ ಇಲ್ಲ.
ಹ್ಮ್.
Government give some aid to the operated patient, ಸ್ವಲ್ಪ ಸಹಾಯಧನ ಕೊಡ್ತದೆ, ಅವರಿಗೆ ಲಾಸ್ ಆಗೋದಿಲ್ಲ.
ಹಾ, ಹೌದು ಹೌದು.
Only they have to prepare mind. ಒಂದು ಡಿಪಾರ್ಟ್ಮೆಂಟ್ ಈಗ ಎಕ್ಸಾಂಪಲ್ ಮಧುರೈ ಅರವಿಂದ್ ಹಾಸ್ಪಿಟಲ್ ಇದೆ, ಶಂಕರ್ ನೇತ್ರಾಲಯ ಇದೆ, ಈಗ ಜಗತ್ತಿನ ಫೇಮಸ್ ಅವೆ.
ಮೈಂಡ್ ಅಷ್ಟೇ. ಹಾ
ಯಾಕಾಗ್ಯಾವೆ?
ಹಾ.
Because of community ophthalmology. They got community ophthalmology.
community ಆಪ್ಥಾಲ್ಮಾಲಜಿ, ಹೌದೌದು.
ಅವ್ರು ಸಾಕಷ್ಟು ಫ್ರೀ ಮಾಡ್ತಾರೆ, ಅವ್ರು ಸಾಕಷ್ಟು ಕ್ಯಾಂಪ್ ಮಾಡ್ತಾರೆ, ಸಪರೇಟ್ ವಿಂಗ್ ಇದೆ ಅಲ್ಲಿ.
ಹ್ಮ್. ಹಾ.
So that's why they become very popular.
hmm ಹ್ಮ್ hmm.
ಈ ವರ್ಲ್ಡ್ ಅಲ್ಲಿ ಫೇಮಸ್ ಆಗ್ಯಾರ ಅವರು, and they have made money also, and mankind service ಕೂಡ ಇದೆ ಅಲ್ಲಿ. ಆ ರೀತಿ I appeal to the all.
ಹೌದು. ಅಂದ್ರೆ ಈ ಈ ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಮಾಡೋದ್ರಿಂದ ಸ್ವಾರ್ಥ ಪರಮಾರ್ಥ ಎರಡೂ ಆಗತ್ತೆ.
ಎರಡು ಆಗ್ತದೆ, ಸೇವೆ ಆಗ್ತದೆ,
ಅಂದ್ರೆ ಜನರಿಗೆ ಜನರ ಸೇವೆನೂ ಆಗತ್ತೆ, ಅದ್ರ ಜೊತೆಗೆ ನಿಮಗೂ ಹೆಸರು ಬರುತ್ತೆ ಅಂತ ಅನ್ನೋದನ್ನ ಮರಿಬಾರ್ದು. ಹಾ.
ಹೆಸರು ಬರ್ತದೆ. ಆಮೇಲೆ ಪಿ ಜಿಗಳಿಗೆ they lot of exposure ನೋಡ್ತಾರೆ ಅವರು.
ಹೌದು ಹೌದು ಹೌದು.
ಇಲ್ಲಿ ಒಪಿಡಿ ಬರ್ತಕ್ಕಂಥ ಪೇಷಂಟ್ ಒಂದು ಇಪ್ಪತ್ತ್ ಮೂವತ್ತು ಇರ್ಬೋದು, ಕಮ್ಯುನಿಟಿಯಲ್ಲಿ ಸಾವಿರಾರು ಪೇಷಂಟ್ ನೋಡ್ತಾರೆ ಅವರು.
ಹ್ಮ್.
ಲಾಟ್ ಆಫ್ ಎಕ್ಸ್ಪೋಜರ್ ಆಗ್ತದೆ, ಎಷ್ಟೋ ತರದ ಪೇಷಂಟ್ ನೋಡ್ತಾರೆ, ಅವ್ರಿಗೆ ಅನುಭವ ಅನುಭವ ಆಗ್ತದೆ.
ಹೌದು ಹೌದು
ಸೊ ಇದೊಂದು ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಕಾನ್ಸೆಪ್ಟ್ ಹೀಗಿದೆ.
ಹೌದು
ಕಮ್ಯುನಿಟಿ ಆಪ್ಥಾಲ್ಮಾಲಜಿ, ನಾನು I am community ophthalmology man.
ಹೌದು
ನಾನು ಮಾಡಿದ್ದೆ ಹದಿನೇಳು ವರ್ಷ ಅದರಿಂದ
ಹೌದು ಹೌದು. ಅಲ್ಲ, ನೀವು ಅದನ್ನೇ ಮಾಡಿದಿರಿ, ಮೊಬೈಲ್ ಕ್ಲಿನಿಕ್ ಇಟ್ಕೊಂಡು ಊರೂರ್ಗ್ ಹೋಗಿದ್ದೀರಿ.
ಊರೂರು ಹೋಗಿ.
ಬಹುಶಃ ಈ ಈ ಮೊಬೈಲ್ ಕ್ಲಿನಿಕ್ ಕಾನ್ಸೆಪ್ಟ್ ನ ಎಲ್ಲಾ ಕಡೆಗೂ ತರ್ಬೇಕನ್ಸುತ್ತೆ. ಯಾಕಂದ್ರೆ ಒಂದು ಪಿ ಎಚ್ ಸಿನೋ ಪಿ ಎಚ್ ಯು ನಲ್ಲಿ ಕ್ವಾಲಿಫೈಡ್ ತಜ್ಞ ವೈದ್ಯ ವೈದ್ಯರನಲ್ಲಿ ಇಡಕ್ಕೆ ಆಗೋದಿಲ್ಲ. ಈ ತರ ವಾರದಲ್ಲಿ ಒಂದ್ಸಲ ಅಥವಾ ಹದಿನೈದು ದಿನಕ್ಕೆ ಒಂದ್ಸಲ ನಾವು ಕ್ಯಾಂಪ್ ಮಾಡ್ತಾ ಹೋದ್ರೆ ಅವ್ರಿಗೂ ಒಳ್ಳೇದಾಗತ್ತೆ, ಮತ್ತೆ ಡಾಕ್ಟರ್ಗಳಿಗೂ ಏನ್ ಬೇಜಾರಾಗೋದಿಲ್ಲ ಅನ್ಸುತ್ತೆ ಅಲ್ವಾ sir?
Two hundred and eighty four mobile ophthalmic unit ಇಂಡಿಯಾದಲ್ಲಿ, ಇನ್ನೂರ ಎಂಬತ್ನಾಲ್ಕು ಗವರ್ಮೆಂಟ್ ಆಫ್ ಇಂಡಿಯಾದಲ್ಲಿ.
ಓ, ಓಕೆ.
ನಮ್ಮ ರಾಜ್ಯದಲ್ಲಿ ಕೂಡ, ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಇದ್ದು ನಾ ಇದ್ದಾಗ, ಈಗ ಗೊತ್ತಿಲ್ಲ.
ಬಟ್ ಸಾಲದು ಅನ್ಸುತ್ತೆ ಅದು. ಹಾ, ನಮ್ಮ ರಾಜ್ಯದಲ್ಲಿ ಹಾ ಹಾ
ಇಪ್ಪತ್ತೆಂಟು. ನಮ್ ಕಲಬುರಗಿ ಲಾಸ್ಟ್ ಸ್ಟೇಜ್ ಇತ್ತು, ಲಾಸ್ಟ್ ಸ್ಟೇಜ್ ಇತ್ತು ನಾ ಇದ್ದಾಗ. ನಾ ನಾ ಚಾರ್ಜ್ ತಗೊಂಡೆ.
ಹಾ ಹಾ.
When I left, top most number two ಇತ್ತು ನಾನು.
Okay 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 okay.
number two ನಮ್ಮ ಪ್ರೊಫೆಸರ್ ಡಾಕ್ಟರ್ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ ಇದ್ರು, ಗೊತ್ತಲ್ಲ ನಿಮ್ಗೆ?
ಹಾ. ಚಂದ್ರಶೇಖರ್ ಶೆಟ್ರು, ಹೌದು ಹೌದು. ಮಿಂಟೋದು ಡೈರೆಕ್ಟರ್ ಆಗಿದ್ರು, ಡಿ ಎಂ ಎ ಆಗಿದ್ರು, ವೈಸ್ ಚಾನ್ಸಲರ್ ಆದ್ರು.
ಅವರು ಆಮೇಲೆ ಅವರು ಒಳ್ಳೆ ಕಣ್ಣಿನ ತಜ್ಞರವರು, ಒಳ್ಳೆ ಟೀಚರ್ ನಮಗಿದ್ರು.
ಹ್ಮ್
He came from all the from Bengaluru to meet me. ಹ್ಯಾಂಗ್ ಮಾಡಿದಿ ನೀನು, ಯಾವ ರೀತಿ ಮಾಡಿದಿ ಅಂತ ಹೇಳಿ.
ಹ್ಮ್
I showed ನಾನು ವರ್ಕ್ ಇದು ನೋಡಿ ಮಾಡಿದೆ ಅಂತ ಹೇಳಿ, because I am interested.
ಹ್ಮ್ hmm ಹ್ಮ್.
ಅದ್ರ ಸಾಕಷ್ಟು ನನ್ನ ಕಡೆ ಪಿ ಜಿಗಳು, I train so many post graduate students unofficially I community of throughout world they they are spread ನಾವು.
Okay
ಅವ್ರಿಗೆ ಅದು ಆ ರೀತಿ ಕಮ್ಯುನಿಟಿ ಆಪ್ಥಾಲ್ಮಾಲಜಿ ಮಾಡೋದ್ರಿಂದ ಬಹಳಷ್ಟು ಹೆಲ್ಪ್ ಆಗ್ತದೆ.
ಓಕೆ ಓಕೆ.
ಹ್ಮ್
ಕಾಲೇಜ್ ಒಳ್ಳೆ ಹೆಸರು ಬರ್ತದೆ, ಯೂನಿಟಿ ಒಳ್ಳೆ ಹೆಸರು ಬರ್ತದೆ.
ಹೌದು
ಆಮೇಲೆ ಸ್ವಲ್ಪ ನಿಮ್ದು ಸೇವಾ ಕೂಡ ಆಗ್ತದೆ, ಹೆಸರು ಬರ್ತದೆ.
ಹೌದು
ಆಮೇಲೆ ಗೌರ್ಮೆಂಟ್ ಕಡೆ ಇದು ಲಾಸ್ ಏನಾಗುದಿಲ್ಲ. ಗೌರ್ಮೆಂಟ್ ಕಡೆ ಏಡಿದೆ, ಸ್ವಲ್ಪ ಸ್ವಲ್ಪ ಸಹಾಯಧನ ಕೊಡ್ತದೆ ಗೌರ್ಮೆಂಟ್.
ಹಾ ಹೌದು ಹೌದು
ಅದರಲ್ಲಿ we can meet out ಸ್ವಲ್ಪ ಎಕ್ಸ್ಪೆ ಎಕ್ಸ್ಪೆಂಡಿಚರ್ ಮಾಡಬಹುದು.
ಹ್ಮ್ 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 ಹಾ ಹ್ಮ್
ಆ ಇಕ್ವಿಪ್ಮೆಂಟ್ ತಗೋಬಹುದು ನೀವು, ವೆಹಿಕಲ್ ಕೊಡ್ತಾರೆ ಅವ್ರು ನಿಮ್ಗೆ, ಸ್ಟಾಫ್ ಕೊಡ್ತಾರೆ. ಸೊ ಇದೊಂದು ಆ, ಅತಿ ಮುಖ್ಯವಾದ ಬ್ರಾಂಚ್ ಅಪ್ಥಾಲ್ಮಾಲಜಿಯಲ್ಲಿ, ಕಮ್ಯುನಿಟಿ ಆಪ್ಥಾಲ್ಮಾಲಜಿ, ಸಮುದಾಯ ಆರೋಗ್ಯ ಕೇಂದ್ರ.
ಹ್ಮ್ ಹ್ಮ್ ಹೌದು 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 ಹಾ
ಎಷ್ಟು ನೀವು ಅಡ್ವಾನ್ಸ್ ಸರ್ಜರಿ ಮಾಡ್ತೀರಿ, ಸರ್ಜರಿ ಮಾಡ್ತೀರಿ, ಲ್ಯಾಸಿಕ್ ಮಾಡ್ತೀರಿ, ಇದು ಮಾಡ್ತೀರಿ, ಅಷ್ಟೇ ಇಂಪಾರ್ಟೆಂಟ್ ಕೂಡ ಇದೆ.
ಅಷ್ಟು ಅಷ್ಟನ್ನು ಅವ್ರಿಗೆ ಅದನ್ನು ಕೊಡ್ಬೇಕು. ಹ್ಮ್ ಇದಕ್ಕೂ ಕೊಡ್ಬೇಕು.
ಅಷ್ಟೇ ಇಂಪಾರ್ಟೆಂಟ್. ಏಯ್ಟಿ ಏಯ್ಟಿ ಪರ್ಸೆಂಟ್ ಪೀಪಲ್ ಇದೇ ಬೇಕಾಗಿರುತ್ತೆ ನಮ್ಮಲ್ಲಿ. Eighty percent mass simple surgery ಬಹಳ ಏನ್ ಬಹಳ ಬೇಕಾಗಿಲ್ಲ ಅವ್ರಿಗೆ.
ಹೌದು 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 ಹ್ಮ್ ಹೌದು ಹೌದು night blindness ಇರುತ್ತೆ.
ಒಂದು ಕನ್ನಡಕ ಕೊಟ್ಟರೆ ಸಾಕು, ಕಣ್ ಕಾಣ್ತವ್ರಿಗೆ. ಕೆಲವು ವಿಟಮಿನ್ ಡೆಫಿಷಿಯನ್ಸಿ, ಕೆಲವು ಅಲ್ಸರ್ ಅಷ್ಟು ಕೊಟ್ಟರೆ they can meet the normal Community ophthalmology ಏನಿದೆ ಕಾನ್ಸೆಪ್ಟ್ ಅಂದ್ರೆ, we do not aim for six by six vision.
ಹೌದು ಹೌದು ವೈಟಮಿನ್ A, ಹೌದು. hmm
ನಾವು ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ ಅದೆಲ್ಲ ಪ್ರೈವೇಟ್.
ಹೌದು ಹೌದು ಹೌದು
ನಾವು we aim for working vision. ಅವ್ರಿಗೆ ಕಣ್ಣು ಕಾಣಬೇಕು.
ಹೌದು ಹೌದು ದಿನನಿತ್ಯದ ಕಾರ್ಯಕ್ರಮ ಮಾಡ್ಕೊಂಡು, ಕೆಲಸ ಮಾಡ್ಕೊಂಡು, ತಮ್ಮ ಪಾಡಿಗೆ ತಾವು ಇಂಡಿಪೆಂಡೆಂಟ್ ಆಗಿ ಇರ್ಬೇಕು.
ಕ್ಯಾಟ್ರಾಕ್ಟ್ ಕ್ಯಾಟ್ರಾಕ್ಟ್ ಮಾತ್ರ ಕಣ್ ಕಾಣ್ತಾ ಇರಲ್ಲ, ಹೌದಿಲ್ಲ? ಕ್ಯಾಟ್ರಾಕ್ಟ್ ಬಿಟ್ಟು ಕಣ್ ಕಾಣ್ತ ಇದೇ.
ಹೌದು
A painless blind eye should not become painful blind eye.
hmm
ಇದು ನಮ್ ಕಾನ್ಸೆಪ್ಟ್ ಇದೆ.
ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅವರಿಗೆ ನಾವು ಆಪರೇಟ್ ಮಾಡಿ ಕಣ್ಣು ನೋವು ಕೊಡ, ಅವ್ರಿಗೆ ಸ್ವಲ್ಪ ಕಂಡ್ರೆ ಸಾಕು, they are very happy. ನಾವ್ ಎಷ್ಟೋ ನೋಡಿ ನೋಡಿದ್ರ ಸಿಕ್ಸ್ ತರ್ಟಿ ಸಿಕ್ಸ್ ವಿಷನ್ ಕೂಡ ಅವ್ರು ಹ್ಯಾಪಿ ಇರ್ತಾರ.
ಹೌದು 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 ಹೌದು
ಅವ್ರು ಬರಂಗಿಲ್ಲ ನಮ್ ಕಡೆ, ರಿಫ್ರಾಕ್ಷನ್ ಬರಂಗಿಲ್ಲ ನಮ್ ಕಡೆ.
ಪಾಪ ಪಾಪ ಹೌದು ನಂಗಿಷ್ಟು ಸಾಕನ್ನು.
ಏ ಕಾಣ್ತ ಸಾಕು ನಮ್ಗೆ ಕಾಣ್ತ ಅಂತಾರ ಅವ್ರು. So this is the concept of our Indian people.
ಹ್ಮ್ ಹಾ ಹಾ
ಅವ್ರಿಗೇನ್ ಬಹಳ ಮರುದಿನ ಕಾಣ್ಬೇಕು, ಸಿಕ್ಸ್ ಬೈ ವಿಷನ್ ಬೇಕು, they don't aim.
ಹ್ಮ್ okay ಓಕೆ
It is for the private concept people. ನಮ್ ಸಮುದಾಯ ಕಣ್ಣು ಅವ್ರಿಗೆ ಕಣ್ಣು ಅಷ್ಟೇ. ಅವ್ರಿಗೆ ನೀವು ಪೇನ್ ಮಾಡಿ ಇನ್ಫೆಕ್ಷನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. They take care of the ಅವ್ರಿಗೆ ಮತ್ತೆ ಹೋಗಿ, ಯಾಕಂದ್ರೆ ಅವ್ರಿಗೆ ಆ ಮಕ್ಕಳಿಗೆ ಮತ್ತೆ ಇನ್ಫೆಕ್ಷನ್ ಮತ್ತೆ ತರಬೇಕು, ಆಪರೇಷನ್ ಮಾಡಿದ್ವು ಕಣ್ ಬ್ಯಾನೆ ಬ್ಯಾನೆ ಮಾಡ್ಬೇಡ್ರಿ, ಪ್ರಾಬ್ಲಮ್ ಮಾಡ್ಬೇಡ್ರಿ ಅವ್ರಿಗೆ, ಸೇಫ್ಟಿ ಪ್ರಿಕಾಷನ್.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು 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 ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಹೌದು ಹೌದು ಏಸೆಪ್ಟಿಕ್ ಪ್ರಿಕಾಷನ್. ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ಪ್ರ- ಪ್ರಶ್ನೆ ಸರ್ ನಿಮ್ಗೆ. ಇದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿ ಸೆಂಟ್ರಲ್ ಗೌರ್ಮೆಂಟ್ನವರು ಫಂಡ್ ಕೊಟ್ಟು ಎಲ್ಲಾ ಸಹಾಯ ಮಾಡ್ತಾ ಇದ್ರು. ನಿಮ್ಗೆ ಲೋಕಲ್ ಸಹಾಯ ಮಾಡಕ್ಕೆ ಈ ರೋಟರಿ, ಲಯನ್ಸ್ನವರು ಇವರೆಲ್ಲ ಕೈ ಜೋಡಿಸಿದ್ರೆ, ಆ ಸಮಾಜ ಸರ್ಕಾರ ಎರಡು ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೇನೋ ಅಂತ ಅನ್ಸುತ್ತಲ್ಲ, ನಿಮ್ಗೇನ್ ಅನ್ಸುತ್ತೆ?
ಓ ಹೌದು, ಇದಕ್ಕೆ ಎನ್ ಜಿ ಒ ಪಾತ್ರ ಕೂಡ ಬಹಳ ಮುಖ್ಯ ಇದೆ. ಅವ್ರಿಗೆ ಕೂಡ ನಾವು ನಾವು ಕ್ಯಾಂಪ್ ಮಾಡಿನಲ್ರಿ, ಎನ್ ಜಿ ಒ ಬಹಳ ಹೆಲ್ಪ್.
ಹಾ
ರೋಟರಿ ಏನ್ ಮಾಡ್ರಿ, ಲಯನ್ಸ್ ಅನ್ರಿ, ಇನ್ನರ್ ವೀಲ್ ಕ್ಲಬ್, ಲೇಡೀಸ್ ಸಂಘಗಳು ಬಾ- ಎಷ್ಟೋ ಒಂದು ಸಾಕಷ್ಟು they come forward.
ಹ್ಮ್ ಹೌದು ಹಾ
ಅವ್ರಿಗೆ ಕೂಡ ಎನ್ ಜಿ ಒ ತಗೊಂಡೇ ಮಾಡ್ಬೇಕು ನಾವು.
ಹ್ಮ್
ಎನ್ ಜಿ ಒಗಳು ತಗೊಂಡ್ ಮಾಡಿದ್ರೆ ಇನ್ನೂ ಕೂಡ ಒಳ್ಳೇದಾಗ್ತದೆ ನಮಗೆ.
ಹೌದು
N G O participation most important in community ophthalmology.
ಹೌದು ಹೌದು
ಅವರಿಗೆ ಅದು N G O registered N G O ಇರಬೇಕು.
ಹೌದು ಹೌದು
It's registered N G O. Registered N G O ಇತ್ತಂದ್ರೆ ಗೌರ್ಮೆಂಟ್ ಅವ್ರಿಗೆ ಕೊಡ್ತದೆ.
ಸರಿ ಸರ್ ಸರಿ ಸರ್ ಸರಿ ಸರ್ ಸರಿ ಸರ್ ಸರಿ.
ಹಾ, ರಿಜಿಸ್ಟರ್ಡ್ ಎನ್ ಜಿ ಒ. ಹಾ, ಈಗೆಲ್ಲ ಮೇಡಮ್.
ಹೌದೌದು ಸರ್, ತುಂಬಾ ತುಂಬಾ ಧನ್ಯವಾದಗಳು sir. Doctor Uday Patil ಅವರು ಸ್ವತಃ ತಾವು ಕಮ್ಯುನಿಟಿ ಆಪ್ಥಾಲ್ಮಾಲಜಿನಲ್ಲಿ ಶ್ರಮಪಟ್ಟು ಸ- ಹೆಸರು ಮಾಡಿದಂಥವ್ರು.
Thank you madam.
ಇನ್ನೊಬ್ಬರಿಗೂ ಹಾಗೆ ಮಾಡಿ ಸ- ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಈಗ ಏನಂತೀರ, ಅಂಧತ್ವ ಕಡಿಮೆ ಆಗ್ಲಿ, ಹೋಗ್ಲಿ ಅಂತ ಹೇಳಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ Sir.
Thanks.
ನಮಸ್ಕಾರ.